ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹದಿನೈದು ಸಾವಿರಕ್ಕಿಂತ ಕಡಿಮೆ ಬೆಲೆಯಲ್ಲಿ ಲಭ್ಯವಿರುವ ಟಾಪ್ ಫೈವ್ ಮೊಬೈಲ್ ಫೋನ್ಗಳು ಯಾವೆಂದು ನೋಡೋಣ. Oppo K thirteen X five G specifications: display ಆರು ಪಾಯಿಂಟ್ ಅರವತ್ತೇಳು ಇಂಚ್, ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮೆನ್ಸಿಟಿ ಆರು ಸಾವಿರದ ಮುನ್ನೂರು, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾಪಿಕ್ಸೆಲ್, ರಿಯರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ M H, operating system Android fifteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Realme P three X five G specifications: display ಆರು ಪಾಯಿಂಟ್ ಎಪ್ಪತ್ತು ಇಂಚ್, ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮೆನ್ಸಿಟಿ ಆರು ಸಾವಿರದ ನಾಲ್ಕುನೂರು, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ರ್ಯಾಮ್ ಆರು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ M H, operating system Android fifteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Poco M seven plus specifications: display ಆರು ಪಾಯಿಂಟ್ ತೊಂಬತ್ತು inch, processor Qualcomm Snapdragon six S Gen three, front camera ಎಂಟು ಮೆಗಾಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್, ರ್ಯಾಮ್ ನಾಲ್ಕು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಏಳು ಸಾವಿರ M H, operating system Android fifteen. ಈ ಮೊಬೈಲ್ ಬೆಲೆ ಅಮೆಜಾನ್ನಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರು ಇದೆ. iQOO Z ten X specifications: display ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚ್, ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ಮುನ್ನೂರು, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ರ್ಯಾಮ್ ಆರು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರದ ಐದುನೂರು M H, operating system Android fifteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹದಿನಾಲ್ಕು ಸಾವಿರದ ಎರಡುನೂರ ಎಪ್ಪತ್ತಾರು ರು ಇದೆ. Vivo two four X five G specifications: display ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚ್, ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ಮುನ್ನೂರು, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ರ್ಯಾಮ್ ಆರು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರದ ಐದುನೂರು M H, operating system Android fifteen. ಈ ಮೊಬೈಲ್ ಬೆಲೆ ಅಮೆಜಾನ್ನಲ್ಲಿ ಹದಿನೈದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರು ಇದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.